ನಮಗೆ ಎಮ್ ಜಿ ಮಾರ್ಟ್ ಕಡೆಯಿಂದ ನಿಮ್ಮ ಮುಳ್ಬಾಲ್ ನ್ಯೂಸ್ ಅವರಿಗೆ ಸ್ವಾಗತ ಹೇಗೆಂದರೆ ನೀವು ಓಪನ್ ಎಲ್ಲ ಚೆನ್ನಾಗಿ ಇದು ಮಾಡಿ ವೀಡಿಯೋ ಎಲ್ಲ ಮಾಡಿ ಇದು ಮಾಡಿದ್ರಿಂದ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಅದರಿಂದ ಈ ಮೊದಲು ಮುಂದೇನೂ ನಿಮ್ಮ ಸಹಕಾರ ಇದೇ ರೀತಿ ಇರಬೇಕು ಅಂತ ನಿಮಗೆ ಸ್ವಾಗತ ಕೊಡ್ತಾ ಇದ್ದೀವಿ ಬನ್ನಿ ಇವಾಗ ರಂಜಾನ್ ಹಬ್ಬದ್ದು ಹಬ್ಬಕ್ಕೋಸ್ಕರ ಬಂದು ವಿಶೇಷವಾಗಿ ಅವ್ರಿಗೆ ಏನೇನು ಬೇಕೋ ಡ್ರೈ ಫ್ರೂಟ್ಸ್ ಆಗ್ಬೋದು ಆ ಜ್ಯೂಸ್ ಆಗ್ಬೋದು ಇನ್ನೊಂದು ಎಲ್ಲ ವಿಧವಾದ ಐಟಮ್ಸ್ ಎಲ್ಲ ಇದ್ದೀವಿ ಮತ್ತು ಒಳ್ಳೆಯ ರೆಸ್ಪಾನ್ಸು ಇದೆ ಹಾಂ ಬಂದು ಎಲ್ಲ ಐಟಮು ಎಲ್ಲನೂ ಬಂದು ಲಾಸ್ಟು ನೀವು ವಿಡಿಯೋ ಬಂದು ಓಪನ್ ದಿವಸ ಇಲ್ಲ ಇಷ್ಟು ಐಟಮ್ ಇಲ್ಲ ಎಲ್ಲ ಐಟಮು ಕ ಏನು ಕನ್ಸ್ಯೂಮರ್ ಕೇಳ್ತಾ ಒಂದೊಂದೇ ಅಡಿಷನ್ ಆಗಿ ಅವ್ರು ಏನು ಕೇಳ್ತಾ ಇದ್ದಾರೋ ಅದನ್ನೆಲ್ಲ ತಂದು ಅವರಿಗೆ ಇಲ್ಲಿ ಬಂದರೆ ಯಾವುದೇ ಬಂದು ಇಲ್ಲ ಅಂತ ವಾಪಸ್ ಹೋಗದೆ ಬಂದವರಿಗೆ ಎಲ್ಲನೂ ಅನುಕೂಲ ಮಾಡಿ ಅವ್ರಿಗನ್ನ ಇದು ಮಾಡ್ತಾ ಇದ್ದೀವಿ ಅದು ಐಟಮ್ಸ್ ಎಲ್ಲ ಎಲ್ಲ ಐಟಮ್ಸ್ ಮೇಲೆ ಡಿಸ್ಕೌಂಟ್ ಇದೇ ಇದೆ ಇವಾಗ ಬೈ ಒನ್ ಗೆಟ್ ಒನ್ ಅಂತಿದೆ ಇವಾಗ ಫ್ಯಾಮಿಲಿ ಪ್ಯಾಕು ಫಿಫ್ಟಿ ಪರ್ಸೆಂಟ್ ಐಸ್ ಕ್ರೀಮ್ ಇದೆ ಇದೆಲ್ಲ ಇದೆ ಇವಾಗ ಗ್ಲೂಕೋಸ್ ಗ್ಲುಕೋಸ್ ಎಲ್ಲ ಇದೆ ಇದಕ್ಕೆಲ್ಲ ಒಳ್ಳೆ ಆಫರ್ಗಳಿಟ್ಟಿದ್ದೀವಿ ಹಾಂ ಒಂದು ಇವಾಗ ಈ ಗ್ಲುಕೋಸ್ ಬಾಟ್ಲ್ ತಗೊಂಡ್ರೆ ಮೂರು ಸೋಪ್ ಒಂದು ಈ ಗ್ಲುಕೋಸ್ ಬಾಟ್ಲು ಈ ತಗೊಂಡ್ರೆ ಮೂರು ಸೋಪ್ ಫ್ರೀ ಇದೆ ಇದಕ್ಕೆಲ್ಲ ಹಾಂ ಇದಕ್ಕೆಲ್ಲ ಮೂರು ಸೋಪ್ ಎಲ್ಲ ಫ್ರೀ ಇದೆ ಇದಕ್ಕೆ ಹಾಂ ಟೋಟಲಾಗಿ ಇವಾಗ ಒಳ್ಳೆ ರೈಸೆಲ್ಲ ಒಳ್ಳೆ ಎಲ್ಲ ಇದೆ ಕಾಸ್ಮೆಟಿಕ್ ಎಲ್ಲ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ ಇದೆಲ್ಲ ಇದೆಲ್ಲ ಸಕ್ಕರೆ ಎಲ್ಲ ಬಂದು ನಲ್ವತ್ತು ರೂಪಾಯಿ ಎಲ್ಲ ಹೋಲ್ಸೇಲ್ ರೇಟು ರಿಟೇಲ್ ಆಗಿ ಅವ್ರಿಗೆ ಸಿಗ್ತಾ ಇದೆ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಇದೆ ಮಾಡಿ ಹಳ್ಳಿ ಕಡೆ ಒಂದು ಏನೋ ಒಂದು ಜನಕ್ಕೆ ಒಂದು ಇದಾಗಲಿ ಒಂದೇ ಅಂಗಡಿಯಲ್ಲಿ ಬಂದ್ರೆ ಎಲ್ಲ ಸಿಕ್ಕೋತರ ಇವಾಗ ಎಲ್ಲ ಸ್ಟೀಲ್ ಐಟಮು ಎಲ್ಲ ಬಂದು ಅದು ಅದು ಇದು ಮಾಡಿ ಅದು ಅದು ಎಲ್ಲ ಬಂದು ಇವಾಗೆಲ್ಲ ಬಂದು ಎಲ್ಲ ಮನೆಗೆ ಏನೇನು ಬೇಕೋ ಕಿಚನ್ಗೆ ಇವಾಗ ಈ ಐಟಮ್ ಎಲ್ಲ ಬಂದು ಒಂದು ಎಂಟು ಸಾವಿರವರೆಗೂ ನಿಮಗೆ ಫೈನಾನ್ಸ್ ಸಿಗ್ತದೆ ಅದು ಒಂದು ಸ್ಪೂನಿಂದ ಎಲ್ಲ ಏನು ಬೇಕೋ ಮನೆಗೆ ಎತ್ಕೊಂಡ್ರೆ ಎಂಟು ಸಾವಿರ ರೂಪಾಯಿವರೆಗೂ ತಟ್ಟೆ ಇನ್ನೊಂದು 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 ಕೆಲವರೆಲ್ಲ ಕೊಂಡ್ಕೊಳ್ಳೋಕ್ಕಾಗಲ್ಲ ಅದರಿಂದ ಅದು ಕೂಡ ಫೈನಾನ್ಸ್ ಇದೆ ಒಂದು ಎಂಟು ಸಾವಿರವರೆಗೂ ಅವ್ರಿಗೆ ಹೋಮ್ ಅಪ್ಲಯನ್ಸಸ್ಸಲ್ಲಿ ತಗೊಂಡು ಫೈನಾನ್ಸ್ ಮಾಡಿ ಫೈನಾನ್ಸ್ ಮಾಡ್ಕೋಬೋದು ಅದಕ್ಕೆಲ್ಲ ಅವರು ಅವ್ರು ಓಪನ್ ಆಗಿ ಏನಿದೆಯೋ ಅದನ್ನ ನೋಡ್ಬಿಟ್ಟು ಕಣ್ಣು ಮುಂದೆನೆ ಎಲ್ಲ ಪ್ಯಾಕ್ ಮಾಡ್ಕೋಬೋದು ಅವರು ಇಲ್ಲಿ ಓಪನ್ ಆಗಿ ಎಲ್ಲ ಓಪನ್ ಐಟಮ್ ಇದೆ ಮದುವೆಗಳಿಗೆ ಮುಂಜಿಗಳಿಗೆ ಎಲ್ಲ ಬಂದು ಒಳ್ಳೆ ರೆಸ್ಪಾನ್ಸ್ ಇದೆ ಕ್ವಾಲಿಟಿ ಬಗ್ಗೆ ಏನು ಒಳ್ಳೆಯ ರೆಸ್ಪಾನ್ಸ್ ಇದೆ ಒಳ್ಳೆ ರೆಸ್ಪಾನ್ಸ್ ಇದೆ ಕ್ವಾಲಿಟಿ ಬಗ್ಗೆ ಅದರಿಂದ ಏನು ಇದಿಲ್ಲ ಕ್ವಾಲ್ಟಿ ಎಲ್ಲ ಯಾವುದಾದ್ರೂ ಇದ್ರೆ ಅವರು ಹೇಳಿದ್ರೆ ಕ್ವಾಲ್ಟಿ ಅಂದ್ರೆ ಅದೆಲ್ಲ ಸರಿಪಡಿಸ್ಕೊಂಡು ಅವ್ರಿಗೆ ಯಾವ ಥರ ಬೇಕೋ ಆ ಥರ ಕೊಡ್ತಾ ಇದ್ದೀವಿ ಹೌದು ಸಿಟಿ ಸಿಟಿಗೆ ಹೋಗ್ಬೇಕು ಈ ಐಟಮ್ಸ್ ಎಲ್ಲ ಎಲ್ಲಿ ಸಿಗ್ತಾವ ಪಾಪ ಚಿಕ್ಕಲ್ಲ ಸಿಟಿಗೆ ಹೋಗ್ಬೇಕು ಮತ್ತೆ ಆಫರ್ ಐಟಮ್ ಎಲ್ಲ ಇವಾಗ ಇದೆಲ್ಲ ಇದೆ ಇಲ್ಲ ದಿವ್ಸ ದಿವಸ ಅವ್ರಿಗೆ ಏನು ಸ್ಟಾಕ್ ಬೇಕೋ ಅದನ್ನ ಇದು ಮಾಡಿ ಮಾಡ್ತಾ ಇದ್ದೀವಿ ಇದು ಇವಾಗ ಬಂದು ಲಾಸ್ಟ್ ಟೈಮ್ ನೀವು ಬಂದಾಗ ಫುಲ್ ಫ್ರಿಜ್ ಅಲ್ಲಿವರೆಗೂ ಇತ್ತು ಫೈನಾನ್ಸ್ ಮೊದಲೇ ಸ್ವಲ್ಪ ಎಲ್ಲ ಸೇಲ್ ಆಗಾವೆ ಇನ್ನು ಅವರು ಬಂದರೆ ಮತ್ತೆ ತರಿಸ್ಬೇಕಾಗಿದೆ ಇದು ಅವ್ರು ಬಂದರೆ ಅವ್ರು ಬಂದರೆ ಎರಡು ದಿವಸ ಡೋರ್ ಡೆಲಿವರಿ ಕೊಡ್ತೀವಿ ಅವ್ರಿಗೆ ಮಾಡಲ್ ಇಲ್ಲಿ ಇರ್ತದೆ ನೋಡ್ಕೊಳ್ತಾರೆ ಮತ್ತು ಟೂ ಡೇಸಲ್ಲೇ ಅವರಿಗೆ ಹೋಮ್ ಡೆಲಿವರಿ ಆಗ್ತದೆ ಇಲ್ಲ ಜಾಸ್ತಿ ಜನ ಡಿಜಿಟಲ್ ಇದ್ದಾರೆ ಡಿಜಿಟಲ್ ಆಗಿದೆ ಹಳ್ಳಿಯಲ್ಲಿ ತುಂಬ ಫಾಸ್ಟ್ ಇದೆ ನಾವು ಅಂದ್ಕೊಂಡಿಲ್ಲ ಡಿಜಿಟಲಲ್ಲಿ ಒಳ್ಳೆ ಗೂಗಲ್ ಪೇ ಫೋನ್ಪೇ ಎಲ್ಲ ಚೆನ್ನಾಗಿ ಇದು ಮಾಡ್ತಾರೆ ಎಂಥವ್ರು ಬದಲಾವಣೆ ಬದಲಾವಣೆ ಇದೆ ಫುಲ್ ಬದಲಾವಣೆ ಬಂದು ಚಿಲ್ಲರೆ ಇಲ್ಲ ಅಂತ ಹೇಳಿದ್ರೆ ಚಿಲ್ಲರೆ ಸಿಕ್ಕಲ್ಲ ಆಯಿತು ನಾವು ಗೂಗಲ್ ಪೇ ಮಾಡ್ತೀವಿ ಅಂತ ಚಿಲ್ಲರೆಗೂ ಮಾಡ್ತಾರೆ ಒಳ್ಳೆ ಇದಾಗಿದೆ ಒಳ್ಳೆ ಡೆವಲಪ್ ಆಗಿದ್ದಾರೆ ಇವತ್ತೆಲ್ಲ ತುಂಬಾ ಇದೆ ಬದಲಾವಣೆ ಆಗಿರೋದ್ರಿಂದಾನೆ ಇಂಥ ಕಡೆ ಈ ಥರ ಹಳ್ಳಿ ಕಡೆ ಬರ್ಬೇಕಂದ್ರೆ ಬದಲಾವಣೆ ಆಗಿರೋದ್ರಿಂದಾನೆ ಇಂಥ ನಡೆಯೋ ಇಲ್ಲಾಂದ್ರೆ ಆಗಲ್ಲ ಕೆಲವರೆಲ್ಲ ಬಾಬಾ ಬಂದಲ್ಲಿ ಒಳಗೋದ್ರೆ ಏನ್ ರೇಟೋ ಏನೋ ಅಂತ ನಮ್ಮ ರೈತರು ಕೆಲವರು ಆಚೆ ನಿಂತಿರ್ತಾರೆ ಮತ್ತೆ ಒಳಗೆ ಬಂದಾಗ ಅವರಿಗೆಲ್ಲ ಇದಾಗ್ತಾ ಇದೆ ರೇಟ್ ನೋಡಿ ಅವರೇ ತಗೊಳ್ತಾರೆ ಅವರು ಇಲ್ಲ ನಾವು ಇವಾಗ ಇಂಥ ಐಟಮ್ ಅಂತನೇ ಇಲ್ಲ ಎಲ್ಲ ಬೇಕು ನಾವೆಲ್ಲ ಹೋಗಲ್ಲ ಅಂದ್ಕೊಂಡಿರೋ ಐಟಮ್ ಎಲ್ಲ ಹಾಕಿದ್ದೀವಿ ಕೆಲವೆಲ್ಲ ಇನ್ನು ಐಟಮ್ ಅವರು ನಾವು ಇದೆಲ್ಲ ಆಗ್ಬಿಟ್ರೆ ಮತ್ತೆ ಡೆಡ್ ಇನ್ವೆಸ್ಟ್ಮೆಂಟ್ ಆಗ್ತದೆ ಅಂತೆಲ್ಲ ತಿಳ್ಕೊಂಡಿದ್ದೀವಿ ಅದೇನಿಲ್ಲ ಇವಾಗ ಒಳ್ಳೆ ನಮಗೆ ಗೊತ್ತಿರಲ್ಲ ಅಂತ ಐಟಮ್ ಎಲ್ಲ ಕೇಳ್ತಾರೆ ಇಲ್ಲ ಇಮಿಡಿಯೇಟ್ ತರಿಸ್ಕೊಡ್ತೀವಿ ಅವ್ರಿಗೆ ಇಮಿಡಿಯೇಟ್ ತಂದು ಅದನ್ನು ಸ್ಟಾಕ್ ಆ್ಯಡ್ ಮಾಡ್ತೀವಿ ಯಾವುದೇ ನೆಕ್ಸ್ಟ್ ಇವತ್ತು ನಾಳೆ ಬರ್ತದೆ ನಾಳೆ ಬರ್ತದೆ ಅಂತ ಹೇಳಿದ್ರೆ ಅವ್ರಿಗೆ ಆ ಸ್ಟಾಕನ್ನು ತಂದು ಕೊಟ್ಟೆ ಕೊಡ್ತೀವಿ ಹಾಂ ಚಿಲ್ಲರೆ ಅಂಗಡಿಯವರು ಎಲ್ಲ ತಗೊಂಡೋಗ್ತಾರಲ್ವ ಊರಲ್ಲಿ ಚಿಲ್ಲರೆ ಅಂಗಡಿಯವರು ಎಲ್ಲ ಹೋಗ್ತಾರೆ ಇವಾಗ ಸಾಫ್ಟ್ ಡ್ರಿಂಕ್ಸು ಬೇಸಿಗೆಲ್ಲ ಕೂಲ್ ಡ್ರಿಂಕ್ಸ್ ಎಲ್ಲ ಬಂದಿದೆ ಎಲ್ಲ ತಗೊಂಡು ಹೋಗ್ತದೆ ಅಂಗಡಿ ಅವರು ಒಂದ್ಸಲ ಬಂದ್ರೆ ನೆಕ್ಸ್ಟ್ ಬಂದೇ ಬರ್ತಾ ಇದ್ದಾರೆ ಅವರು ಇವಾಗ ಸ್ವಲ್ಪ ಮಾಬು ಇದೆಲ್ಲ ಇದೆ ಇದೆಲ್ಲ ಸಾಫ್ಟ್ ಡ್ರಿಂಕ್ಸ್ ಆಗ್ಬೋದು ಎಲ್ಲ ಚೆನ್ನಾಗಿ ಓಡ್ತಾ ಇದೆ ಚೆನ್ನಾಗಿ ಎಲ್ಲ ಇದು ಮಾಡ್ತಾ ಇದ್ದಾರೆ ಜನ ರೈಸ್ ಐಟಮ್ ಎಲ್ಲ ಚೆನ್ನಾಗಿ ಓಡ್ತಾ ಇದೆ ಇಲ್ಲ ಒಳ್ಳೆ ರೇಟ್ ಒಳ್ಳೆ ರೆಸ್ಪಾನ್ಸ್ ಇದೆ ಹೋಲ್ಸೇಲ್ ರೇಟೇ ಕೊಡ್ತಾ ಇದ್ವಿ ಈ ಓಟೆಲ್ಸ್ ಅವರು ಇವರು ಚೆನ್ನಾಗಿ ಎತ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ ಎಗ್ಸ್ ಆಗ್ಬೋದು ಮತ್ತೆ ಮಿಲ್ಕ್ ಇದೆ ಮೊಸರೂಮು ಪನ್ನೀರು ಈ ಫಂಕ್ಷನ್ಗಳಿಗೆಲ್ಲ ಇವಾಗ ಮದುವೆ ಮುಂಜಿ ಎಲ್ಲ ಬಂದರೆ ಇವೆಲ್ಲ ಬೇಕಲ್ಲ ಮೊಸ್ರೂಮು ಎಲ್ಲ ಬಂದು ಅವರೇ ಆರ್ಡ್ರ್ ಕೊಡ್ತಾರೆ ಮತ್ತು ಮೊಸರುಮ್ ಗಿಸ್ರೂಮ್ ಏನಿದ್ರು ತರಕಾರಿ ಐಟಮ್ ಅಂದರೆ ಏನಿಡದೆ ಬೆಳ್ಳುಳ್ಳಿ ಈರುಳ್ಳಿ ಸ್ವಲ್ಪ ಕಾಸ್ಟ್ಲಿ ಐಟಮ್ಸು ಅದಕ್ಕೆ ಅದೆಲ್ಲ ಚೆನ್ನಾಗಿ ಓಡ್ತಾ ಇದೆ ಶುಂಠಿ ಇದೆಲ್ಲ ತರಕಾರಿ ಒಂದು ಇಟ್ಟಿಲ್ಲ ಇನ್ನು ಸ್ವಲ್ಪ ಇನ್ನ ಸ್ವಲ್ಪ ಜನ ಎಲ್ಲ ಇದಾದ ಮೇಲೆ ಸ್ವಲ್ಪ ಫ್ರೂಟ್ಸ್ ಎಲ್ಲ ಇಡೋಣ ಅಂತ ಒಂದು ಐಡಾ ಮಾಡಿದ್ದೀವಿ ಒಳ್ಳೆ ರೆಸ್ಪಾನ್ಸ್ ಇದೆ ಇನ್ನೂ ಮಾಡ್ಬೇಕು ಮಾಡ್ಬೇಕು ಅದು ಜನ ಬಂದಷ್ಟು ಬಲ್ಕ್ ಆಗಿ ತಂದು ಇನ್ನೂ ರೇಟ್ ಕಮ್ಮಿ ಆಗ್ತದೆ ಇವನ್ನ ಜಾಸ್ತಿ ಆಗಲ್ಲ ಇವಾಗ ಓಪನ್ ದಿವಸ ಎಲ್ಲ ನಿಮಗೆಲ್ಲ ರೇಟ್ ಜಾ ಇತ್ತು ಓಪನ್ ದಿವ್ಸಕ್ಕಿಂತ ಇವಾಗ ಇನ್ನೂ ಕಮ್ಮಿ ಇದೆ ರೇಟ್ಗಳು